ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್.
ನವರಾತ್ರಿಯ ಹಬ್ಬದ ನಾಲ್ಕನೇ ದಿನದಂದು ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಕುಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. 2025ರ ನವರಾತ್ರಿ ಹಬ್ಬದ ನಾಲ್ಕನೇ ದಿನವು ಸೆಪ್ಟೆಂಬರ್ 25ರಂದು ಗುರುವಾರ ಬಂದಿದೆ. 2025ರ ನವರಾತ್ರಿ ಹಬ್ಬದ ನಾಲ್ಕನೇ ದಿನದಂದು ಕುಷ್ಮಾಂಡ ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ, ಆಕೆಯನ್ನು ಪೂಜಿಸುವ ವಿಧಾನ, ಮಂತ್ರ ಮತ್ತು ವಿಶೇಷತೆ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಪ್ರಸ್ತುತ 2025ರ ಶಾರದೀಯ ನವರಾತ್ರಿ ನಡೆಯುತ್ತಿದೆ. ನವರಾತ್ರಿಯ ನಾಲ್ಕನೇ ದಿನದಂದು ಕುಷ್ಮಾಂಡ ದೇವಿಯನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. ಕುಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಅನಾರೋಗ್ಯ, ದುಃಖ ಮತ್ತು ಚಿಂತೆ ದೂರವಾಗುತ್ತದೆ. ಸಂಪತ್ತು, ಖ್ಯಾತಿ ಮತ್ತು ಆದಾಯ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದಂದು ದುರ್ಗಾದೇವಿಯ ನಾಲ್ಕನೇ ರೂಪವನ್ನು ಪೂಜಿಸುವುದರಿಂದ ಮನೆಗೆ ಸಂತೋಷ, ಸಮೃದ್ಧಿ ಮತ್ತು ಪ್ರಗತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಹಿಂದೂ ಗ್ರಂಥಗಳ ಪ್ರಕಾರ ಕುಷ್ಮಾಂಡ ದೇವಿಯು ಸೌರವ್ಯೂಹದೊಳಗಿನ ಲೋಕದಲ್ಲಿ ವಾಸಿಸುತ್ತಾಳೆ ಮತ್ತು ಅವಳ ದೇಹದ ಕಾಂತಿ ಸೂರ್ಯನಂತೆ ಪ್ರಕಾಶಮಾನವಾಗಿರುತ್ತದೆ. ಅವಳ ಕಾಂತಿ ಮತ್ತು ಬೆಳಕು ಎಲ್ಲ ಬ್ರಹ್ಮಾಂಡದ ದಿಕ್ಕುಗಳನ್ನು ಬೆಳಗಿಸುತ್ತದೆ. ಕುಷ್ಮಾಂಡ ದೇವಿಯ ಪೂಜೆಗೆ ಶುಭ ಮುಹೂರ್ತ, ಪೂಜಾ ವಿಧಿ ವಿಧಾನ ಮತ್ತು ಮಹತ್ವ, ಮಂತ್ರಗಳ ಕುರಿತು ಸಂಪೂರ್ಣ ಮಾಹಿತಿ ಹೀಗಿದೆ. ನವರಾತ್ರಿ 2025ರ ನಾಲ್ಕನೇ ದಿನ ಕುಷ್ಮಾಂಡ ದೇವಿ ಪೂಜೆಯ ಮುಹೂರ್ತ. ದೃಕ್ ಪಂಚಾಂಗದ ಪ್ರಕಾರ ಈ ದಿನ ಸೂರ್ಯ ಕನ್ಯಾ ರಾಶಿಯಲ್ಲಿ ಮತ್ತು ಚಂದ್ರ ತುಲಾ ರಾಶಿಯಲ್ಲಿ ಇರುತ್ತಾನೆ. ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:48ರಿಂದ ಮಧ್ಯಾಹ್ನ 12:37ರವರೆಗೆ ಇರುತ್ತದೆ. ರಾಹುಕಾಲ ಮಧ್ಯಾಹ್ನ 1:43ರಿಂದ ಮಧ್ಯಾಹ್ನ 3:13ರವರೆಗೆ ಪ್ರಾರಂಭವಾಗುತ್ತದೆ. ನವರಾತ್ರಿ 2025ರ ನಾಲ್ಕನೇ ದಿನ ಕುಷ್ಮಾಂಡ ದೇವಿ ಪೂಜೆ ವಿಶೇಷತೆ. ನವರಾತ್ರಿ 2025ರ ನಾಲ್ಕನೇ ದಿನದಂದು ಕುಷ್ಮಾಂಡ ದೇವಿ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಆಕೆಗೆ ನೆಚ್ಚಿನ ಖಾದ್ಯವಾದ ಮಾಲ್ಪುವಾವನ್ನು ಅರ್ಪಿಸಬೇಕು. ಇದರ ಜೊತೆಗೆ ಮೊಸರು ಮತ್ತು ಹಲ್ವಾವನ್ನು ತಾಯಿಗೆ ಅರ್ಪಿಸಬಹುದು. ಕುಷ್ಮಾಂಡ ದೇವಿಯ ನೆಚ್ಚಿನ ಆಹಾರವನ್ನು ಅರ್ಪಿಸುವ ಮೂಲಕ ಭಕ್ತನು ಬಯಸಿದ ಫಲಿತಾಂಶಗಳನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆಯಿದೆ. ಹಿಂದೂ ನಂಬಿಕೆಗಳ ಪ್ರಕಾರ ಕುಷ್ಮಾಂಡ ದೇವಿಯು ಕೆಂಪು ಬಣ್ಣದ ಹೂಗಳನ್ನು ಪ್ರೀತಿಸುತ್ತಾಳೆ. ಉದಾಹರಣೆಗೆ ಕೆಂಪು ಕಮಲ, ಕೆಂಪು ದಾಸವಾಳ ಮತ್ತು ಚೆಂಡು ಹೂವು ಇತ್ಯಾದಿ. ಕುಷ್ಮಾಂಡ ದೇವಿಗೆ ಕೆಂಪು ಹೂವುಗಳನ್ನು ಅರ್ಪಿಸುವುದು ಅವಳ ಆಶೀರ್ವಾದವನ್ನು ಪಡೆಯುವಿರಿ ಎಂದು ಹೇಳಲಾಗುತ್ತದೆ. ಹಾಗೂ ಈ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು.
ನವರಾತ್ರಿ 2025ರ ನಾಲ್ಕನೇ ದಿನದ ಮಹತ್ವವೇನು? ನವರಾತ್ರಿ ದಿನಗಳನ್ನು ವರ್ಷದ ಅತ್ಯಂತ ಶುಭ ದಿನಗಳು ಎಂದು ಪರಿಗಣಿಸಲಾಗುತ್ತದೆ. ಪ್ರತಿದಿನವೂ ದುರ್ಗಾದೇವಿಯ ವಿಭಿನ್ನ ಅವತಾರಗಳಿಗೆ ಮೀಸಲಾಗಿರುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಂದು ಇದು ಕೂಷ್ಮಾಂಡ ದೇವಿಗೆ ಮೀಸಲಾಗಿರುತ್ತದೆ. ಕು ಸಣ್ಣ, ಉಷ್ಮ ಶಕ್ತಿಯುತ ಮತ್ತು ಅಂಡ ಮೊಟ್ಟೆ ಎಂಬ ಪದಗಳನ್ನು ಬಳಸಲಾಗುತ್ತದೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು 8 ಕೈಗಳನ್ನು ಹೊಂದಿದ್ದಾಳೆ. ಅವಳು ತನ್ನ ಬಲಗೈಯಲ್ಲಿ ಕಮಲ, ಕಮಂಡಲ ಮತ್ತು ಬಿಲ್ಲು ಮತ್ತು ಬಾಣವನ್ನು ಹಿಡಿದಿದ್ದಾಳೆ. ಅವಳು ತನ್ನ ಎಡಗೈಯಲ್ಲಿ ಅಮೃತ ಕಲಶ, ಜಪಮಾಲೆ, ಗದ ಮತ್ತು ಚಕ್ರವನ್ನು ಹಿಡಿದಿದ್ದಾಳೆ. ಕೂಷ್ಮಾಂಡ ದೇವಿಯನ್ನು ಅಷ್ಟಭುಜ ದೇವಿಯೆಂದು ಪರಿಗಣಿಸಲಾಗುತ್ತದೆ. ಈ ಶುಭ ದಿನದಂದು ಖಿನ್ನತೆ, ಆತಂಕ, ಭಯ ಅಥವಾ ವಿಷಾದವನ್ನು ಅನುಭವಿಸುತ್ತಿರುವ ಜನರು ಕೂಷ್ಮಾಂಡ ದೇವಿಯನ್ನು ಪ್ರಾರ್ಥಿಸಬೇಕು ಮತ್ತು ಪೂಜೆ ಮಾಡಬೇಕು. ನವರಾತ್ರಿ 2025ರ ನಾಲ್ಕನೇ ದಿನ ಕೂಷ್ಮಾಂಡ ದೇವಿ ಕತೆ. ಸಂಪ್ರದಾಯದ ಪ್ರಕಾರ ಭಗವಾನ್ ವಿಷ್ಣುವು ವಿಶ್ವವನ್ನು ಸೃಷ್ಟಿಸಿದಾಗ ಎಲ್ಲೆಡೆ ಕತ್ತಲೆ ಇತ್ತು. ನಂತರ ಒಂದು ಮುಗುಳ್ನಗೆಯೊಂದಿಗೆ ದೇವಿ ಕುಷ್ಮಾಂಡು ಪ್ರತಿಯೊಂದು ಗ್ರಹ, ನಕ್ಷತ್ರಪುಂಜ ಮತ್ತು ಭೂಗೋಳವನ್ನು ಬೆಳಗಿಸಿ ಬ್ರಹ್ಮಾಂಡದಿಂದ ಕತ್ತಲೆಯನ್ನು ಓಡಿಸಿದಳು. ಈ ಬ್ರಹ್ಮಾಂಡವನ್ನು ಶೂನ್ಯದಿಂದ ಸೃಷ್ಟಿಸಿದ್ದು ಕೂಡ ಕುಷ್ಮಾಂಡ ದೇವಿಯೇ ಎಂದು ಕಥೆಯಲ್ಲಿ ಹೇಳಲಾಗಿದೆ. ಈ ಕುಷ್ಮಾಂಡ ದೇವಿಯು ಅಂತಿಮ ಶಕ್ತಿ ಮತ್ತು ಬೆಳಕಿನ ಮೂಲವಾಗಿದ್ದಾಳೆ. ಸೂರ್ಯನಿಗೆ ಬೆಳಕು ಮತ್ತು ಶಕ್ತಿಯ ಮೂಲ ಎಂದು ಕುಷ್ಮಾಂಡ ದೇವಿಯನ್ನು ಕರೆಯಲಾಗುತ್ತದೆ. ನವರಾತ್ರಿ 2025ರ ನಾಲ್ಕನೇ ದಿನ ಕುಷ್ಮಾಂಡ ದೇವಿಯ ಪೂಜೆಯ ವಿಧಾನ. ನವರಾತ್ರಿ 2025ರ ನಾಲ್ಕನೇ ದಿನ ಮುಂಜಾನೆ ಬೇಗ ಎದ್ದು ಶುದ್ಧವಾದ ಬಟ್ಟೆಯನ್ನು ಧರಿಸಿ ಕುಷ್ಮಾಂಡ ದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಆಕೆಗೆ ಸಿಂಧೂರವನ್ನು ಮತ್ತು ಹೂವಿನ ಮಾಲೆಯನ್ನು ಅರ್ಪಿಸಿ. ಆಯಾ ಋತುಮಾನಕ್ಕೆ ದೊರೆಯುವ 5 ಹಣ್ಣುಗಳನ್ನು ಆಕೆಗೆ ಅರ್ಪಿಸಿ. ದುರ್ಗಾ ಚಾಲೀಸ ಮತ್ತು ದುರ್ಗಾ ಸಪ್ತಶತಿಯನ್ನು ಪಠಿಸಿ. ದೇವಿಗೆ ಮೀಸಲಾದ ಮಂತ್ರಗಳನ್ನು ಪಠಿಸಿ. ದೇವಿಗೆ ಆರತಿಯನ್ನು ಮಾಡಿ ಪ್ರಸಾದವನ್ನು ಅರ್ಪಿಸಿ. ಕುಷ್ಮಾಂಡ ದೇವಿಯ ಮಂತ್ರ: ಓಂ ದೇವಿ ಕುಷ್ಮಾಂಡಯ್ಯ ನಮಃ. ಐಂ ಹ್ರೀಂ ಕ್ಲೀಂ ಕುಷ್ಮಾಂಡಯ್ಯ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕುಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸುರಸಂಪೂರ್ಣ ಕಲಶಂ ರುಧಿರಾಂಪ್ಲಂ ತಮೇವ ಚ ರದನ ಹಸ್ತಪದ್ಮಾಭ್ಯಂ ಕುಷ್ಮಾಂಡ ಶುಭದಾಸ್ತು ಮೇ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.